ಶೂಟ್ ಹೋಲ್ ಬೋರರ್ಗೆ ತಿಳಿಸ್ಕೊಡ್ತೀನಿ. ಸೊ ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ ರೋಬಸ್ಟಾಗೆ ಶೂಟ್ ಹೋಲ್ ಬೋರರ್ಗೆ ಯಾವ್ದು ಮೆಡಿಸಿನ್ ಮಾಡೋದು ಹೇಗೆ ಅಂತ. ಸೊ ಇಲ್ಲಿ ಇದು ನೋಡ್ತಾ ಇರೋದು, ಇದು ಬಂದು ಓಲ್ಡ್ ರೋಬಸ್ಟ. ಸೊ ಹಳೆ ರೋಬಸ್ಟ. ಈ ಗಿಡಕ್ಕೆ ಆಲ್ಮೋಸ್ಟ್ ಒಂದು 20, 25, 25 ಜಾಸ್ತಿ ವರ್ಷ ಆಗಿರ್ಬೋದು. ಸೊ ಅದರಲ್ಲಿ ಒಂದು ಗಿಡ ನಾನು ಅಫೆಕ್ಟ್ ಆಗಿರೋದು ತೋರಿಸ್ತೀನಿ ನಿಮಗೆ, ಶೂಟ್ ಹೋಲ್ ಬೋರರ್ ಅಫೆಕ್ಟ್ ಆಗಿರೋದು. ಸೊ ಈಗ ನೋಡಿ, ಕಾಣ್ತಾ ಇಲ್ಲ. ಸೊ ಇದೆಲ್ಲ ಬಂದು ಶೂಟ್ ಹೋಲ್ ಬೋರರ್ ಅಫೆಕ್ಟ್ ಆಗಿರೋದು ಕಾಣ್ತಾ ಇದೆಯಲ್ಲ ನೋಡಿ. ಪ್ರತಿ ಒಂದು ರೆಕ್ಕೆಗಳು ಕೂಡ ಬೋರರ್ಗೆ ಎಫೆಕ್ಟ್ ಆಗಿದೆ, ಕಾಣ್ತಾ ಇದೆಯಲ್ಲ. ಸೊ ಇಲ್ಲೊಂದು ದೊಡ್ಡ ರೆಕ್ಕೆನ ತೋರಿಸ್ತೀನಿ ನೋಡಿ, ನೆಕ್ಸ್ಟ್ ವರ್ಷ ಫಸಲು ರೆಕ್ಕೆ ಇದು. ಸೊ ಇದು ಕೂಡ ನಿಮ್ಗೆ ಎಫೆಕ್ಟ್ ಆಗಿದೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ ಒಂದು ಸಣ್ಣದಾಗಿ ಹೋಲ್ ಆಗಿದೆ ಇಲ್ಲಿ. ಇಲ್ಲಿ ನೋಡಿ, ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಚಿಕ್ಕದಾಗಿ ಹೋಲ್ ಆಗಿದೆ ಇಲ್ಲಿ. ಸೊ ಈ ಹೋಲಲ್ಲಿ ಹುಳ ಹೋಗ್ಬಿಟ್ಟು ನಿಮ್ಗೆ ಬೋರರ್ ಎಫೆಕ್ಟ್ ಆಗಿರೋದು. ಸೊ ಮುರಿದ್ಬಿಟ್ಟು ತೋರಿಸ್ತೀನಿ ಇದನ್ನ. ಹುಳ ಇಲ್ಲ, ಆಲ್ಮೋಸ್ಟ್ ಹೋಗಿದೆ, ಕಾಣ್ತಾ ಇಲ್ಲ. ಕ್ಲೋರೋಫೈರಿಪಾಸ್ ಸ್ಪ್ರೇ ಮಾಡ್ಕೋಬಹುದು, ಇಲ್ಲಾಂದ್ರೆ ಆಮ್ಲ ಸ್ಪ್ರೇ ಮಾಡ್ಕೋಬಹುದು. ಸೊ ಆಕ್ಚುಲಿ ಅದು ಯಾವಾಗ ಮಾಡ್ಕೋಬೇಕು ಅಂದ್ರೆ ಈ ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ಮಾಡ್ಕೊಂಡ್ರೆ ಒಳ್ಳೇದು. ಏನಕ್ಕೆ ನಿಮಗೆ ಹಣ್ಣು ಬರೋದು ಬಂದು ಇದು ಡಿಸೆಂಬರ್ ಟು ಜಾನ್ವರಿ ಈ ಟೈಮಲ್ಲಿ ನಿಮ್ಗೆ ಹಣ್ಣು ಬರುತ್ತೆ. ಆ ಹಣ್ಣು ಬಂದಾಗ ಏನಾಗುತ್ತೆ ನಿಮಗೆ ಇದರಲ್ಲಿ ಕ್ಲೋರೋಫೈರಿಫಸ್ ರೆಸಿಡ್ಯೂ ಉಳ್ಕೋಬಾರ್ದು. ಆಕ್ಚುಲಿ ಕ್ಲೋರೋಫೈರಿಫಸ್ ಅಥವಾ ಆಮ್ಲ ಏನಿದೆ ಸೈಪರ್ಮೆಥ್ರಿನ್ ಬರುತ್ತಲ್ಲ, ಸೊ ಅದರದ್ದು ನಿಮಗೆ ರೆಸಿಡ್ಯೂ ಬಂದು ಒಂದು ಗಿಡದಲ್ಲಿ ಏನಿಲ್ಲ ಅಂದ್ರೆ 30 to 45 days ಉಳಿದೇ ಉಳಿಯುತ್ತೆ ವಿತೌಟ್ ಎನಿ ಹಾರ್ಶ್ ಕ್ಲೈಮೇಟ್. ಅಂದ್ರೆ ಈಗ ತುಂಬಾ ಮಳೆ ಆಗಲಿ ಅಥವಾ ತುಂಬಾ ಬಿಸಿಲಾಗ್ಲಿ ಏನೇ ಇಲ್ಲದೆ ಆದ್ರೂ ಮೀಡಿಯಂ ಆಗಿದ್ದಾಗ ನಿಮಗೆ ಒಂದು 35 to 45 days ಉಳಿಯುತ್ತೆ. ಸೊ ತುಂಬಾ ಮಳೆ ಏನಾರ ಆಯ್ತು ಅಂದ್ರೆ ಸ್ವಲ್ಪ ಕಡಿಮೆ ಆಗ್ಬೋದು, ಒಂದು 20-25 ಡೇಸ್ ಅಥವಾ 30 ಡೇಸ್ ಕೂಡ ಆಗ್ಬೋದು. ಒಂದೊಂದು ಕೇಸಲ್ಲಿ ಏನಾಗುತ್ತೆ ಅಂತಂದ್ರೆ, ಸೊ ನೀವು ಕಾಫಿ ಕೊಯ್ದು ಪಲ್ಪರ್ ಮಾಡಿಸಿ ಸೊ ಮತ್ತೆ ಬೇಳೆನ ಕೊಡ್ತಿರಲ್ಲ, ಸೊ ಆಗ್ಲೂ ಗಂಟನೂ ಕೂಡ ಒಂದೊಂದು ಟೈಮಲ್ಲಿ ನಿಮಗೆ ರೆಸಿಡ್ಯೂ ಉಳ್ಕೊಬಿಡುತ್ತೆ. ಆವಾಗ ಏನಾಗುತ್ತೆ, ಸೊ ನಮ್ಮ ಬೇಳೆ ಏನಾಗುತ್ತೆ ಹೊರ ದೇಶಗಳಿಗೆ ಎಕ್ಸ್ಪೋರ್ಟ್ ಆದಾಗ ಸೊ ಅಲ್ಲಿ ನಮಗೆ ಕ್ಲೋರೋಫೈರಿಫಸ್ ರೆಸಿಡ್ಯೂ ಕಾಣುತ್ತೆ. ಸೊ ಅವಾಗ ಏನ್ ಮಾಡ್ತಾರೆ, ಸೊ ನಮ್ಮ ಕಾಫಿನ ರಿಜೆಕ್ಟ್ ಮಾಡ್ತಾರೆ. ಆಕ್ಚುಲಿ ಅರಬಿಕಾದಲ್ಲೂ ಜಾಸ್ತಿ ಇರುವಂತದ್ದು ರೋಬಸ್ಟಾಕ್ಕಿಂತ ಇದು. ಸೊ ರೋಬಸ್ಟಾದಲ್ಲಿ ಅಷ್ಟೇನು ತೊಂದರೆ ಇಲ್ಲ ಕ್ಲೋರೋಫೈರಿಫಸ್. ಸೊ ಅರೇಬಿಕಾಗ ಏನಕ್ಕೆ ಅಂದ್ರೆ ಸ್ಟೆಮ್ ಬೋರರ್ ಬರುತ್ತಲ್ಲ, ಸೊ ಅದಕ್ಕೆ ತುಂಬಾ ಜನ ಸ್ಪ್ರೇ ಮಾಡ್ತಾರೆ. ಸೊ ಸ್ಟೆಮ್ ಬೋರರ್ಗೆ ಏನ್ ಮಾಡಬೇಕು ಅಂತಂದ್ರೆ ಬರೀ ಸ್ಟೆಮ್ಮಿಂಗ್ ಮಾತ್ರ ನೀವು ಮಾಡ್ಕೋಬೇಕು ಒಂದು ಕ್ಲೋರೋಫೈರಿಫಸ್ನ ಬಿಟ್ರೆ. ಸೊ ಕೆಲವೊಬ್ರು ಏನ್ ನಾನ್ ನೋಡಿರಂಗೆ ಕೆಲವೊಬ್ರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಸೊ ಇಡೀ ಗಿಡಕ್ಕೇನೆ ಫುಲ್ಲು ಸ್ಪ್ರೇ ಮಾಡ್ಬಿಡ್ತಾರೆ. ಆಕ್ಚುಲಿ ಈಗ ಒಂದು ತಗೊಳ್ಳಿ, ಇದು ಸಣ್ಣ ಅರೇಬಿಕಾ ಗಿಡ ಅನ್ಕೊಳ್ಳಿ. ಸೊ ಬರೀ ಈ ಸ್ಟೆಮ್ಮಿಂಗ್ ಮಾತ್ರ ಸ್ಪ್ರೇ ಮಾಡಿದ್ರೆ ಸಾಕಾಗುತ್ತೆ. ಸೊ ಕೆಲವೊಬ್ರು ಏನ್ ಮಾಡ್ತಾರೆ, ಸೊ ಇಡೀ ಫುಲ್ ಗಿಡಕ್ಕೆ ಸೇರಿಸಿ ಸ್ಟೆಮ್ಮಿಗೂ ಸ್ಪ್ರೇ ಮಾಡ್ತಾರೆ. ಈ ಟೈಮ್ ಆಕ್ಚುಲಿ ಅದನ್ನ ಮಾಡುವಂಥದ್ದು ನವೆಂಬರ್ ಟೈಮಲ್ಲೇ ಮಾಡ್ತಾರೆ, ನವೆಂಬರ್ ಅಕ್ಟೋಬರ್ ಟೈಮಲ್ಲಿ, ಏನಕ್ಕೆ ಅಂದ್ರೆ ಬಿಸಿಲಿರೋ ಟೈಮಲ್ಲಿ. ಸೊ ಅವಾಗ ಮಾಡಿದಾಗ ಏನಾಗುತ್ತೆ, ಸೊ ನಮಗೆ ವಿತಿನ್ 15 to 30 days ಒಳಗಡೆ ಹಣ್ಣು ಬಂದ್ಬಿಡುತ್ತೆ. ಏನು ಅರೇಬಿಕಾ ಹಣ್ಣಿನ ಟೈಮ್ ಅಲ್ವಾ. ಸೊ ಅರೇಬಿಕಾ ಹಣ್ಣು ಬಂದಾಗ ಸೊ ಹಣ್ಣನ್ನ ಕೊಯ್ದು ಅಂದ್ರೆ ನಮಗೆ ಅಲ್ಲಿ ರೆಸಿಡ್ಯೂ ಹೋಗೋದಕ್ಕೆ ಅವಕಾಶನೇ ಸಿಗೋದಿಲ್ಲ. ಅಂದ್ರೆ ಈಗಿನ ರೆಸಿಡ್ಯೂ ಉಳ್ಕೊಳ್ಳುತ್ತಲ್ಲ, 30-35 ಡೇಸ್ ಆಗ್ಬೇಕು ಅಂತ ಹೇಳಿದ್ನಲ್ಲ, ಸೊ ಅದರಲ್ಲಿ ಅರೇಬಿಕಾದಲ್ಲಿ ಅಷ್ಟು ಆಗೋದಿಲ್ಲ ನಿಮಗೆ, 30-35 ಡೇಸ್ ಆಗೋದಿಲ್ಲ. ಸೊ ಅಷ್ಟು ಬೇಗ ನಾವು ಹಣ್ಣನ್ನ ಕೊಯ್ದ್ಬಿಟ್ಟು ಪಲ್ಪರ್ ಮಾಡಿಸಿ ಬೇಳೆ ಒಣಗಿಸಿ ಕೊಟ್ಬಿಡ್ತೀವಿ. ಸೊ ಅವಾಗ ಎಕ್ಸ್ಪೋರ್ಟ್ ಆದಾಗ ಬೇರೆ ದೇಶಕ್ಕೆ ಏನಾಗುತ್ತೆ, ಸೊ ಅದರಲ್ಲಿ ತುಂಬಾ ರೆಸಿಡ್ಯೂ ಉಳ್ಕೊಳ್ಳುತ್ತೆ.